Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು BSc 4th ಸೆಮ್ಮಲ್ಲಿ ಇರುವಂತಹ UR ಅನಂತಮೂರ್ತಿಯವರು ಬರೆದಿರುವ ಬೇಗೂರಿನ ಚೆಲುವೆಯರ ಮದುವೆ ಕತೆ ಅನ್ನೋ ಒಂದು ಆರ್ಟಿಕಲ್ ಬಗ್ಗೆ ತಿಳ್ಕೊಳ್ಳೋಣ. ಈ ಆರ್ಟಿಕಲ್ ಒಂಥರ ಡಿಫ್ರೆಂಟ್ ಆಗಿದೆ. UR ಅನಂತಮೂರ್ತಿಯವರು ಹಿಂಗೆ ಒಂದಿನ ನ್ಯೂಸ್ ಪೇಪರ್ ಓದ್ಕೊಂಡು ಕೂತಿರ್ತಾರೆ. ಅವರಿಗೆ ಈ ಎಕಾನಮಿ ಬಗ್ಗೆ, ಈ ಪ್ರಪಂಚದಲ್ಲಿರುವಂಥ ಶ್ರೀಮಂತರು, ಭಾರತದ ಶ್ರೀಮಂತರು, ಮತ್ತೆ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಟಿಂದ ಪಾಸ್ಡ್ ಔಟ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಎಷ್ಟು ವೇತನ ಸಿಗುತ್ತೆ, ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಪರ್ ಇಯರ್ ಎಷ್ಟು ಪ್ಯಾಕೇಜಸ್ ಸಿಗುತ್ತೆ, ಈ ಥರದ್ರ ಬಗ್ಗೆ ಎಲ್ಲ ಓದಿ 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 ಇವರಿಂದ ಎಲ್ಲ ನಮ್ಮ ದೇಶ ಉದ್ಧಾರ ಆಗುತ್ತಾ, ಥೂ ಆಗಲ್ಲ ಅಂತ ಹೇಳಿ ಖಿನ್ನತೆಗೆ ಒಳಗಾಗಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಪಬ್ಲಿಕ್, ಭಾರತದ ಜನಸಾಮಾನ್ಯರಲ್ಲಿ ನಿಜವಾಗ್ಲೂ ಭಾರತವನ್ನ ಉದ್ಧಾರ ಮಾಡುವಂತಹ ಕೆಪಾಸಿಟಿ ಇದೆ ಅನ್ನೋ ಒಂದು ನಂಬಿಕೆ, ಪ್ರೀತಿ ಹುಟ್ಟುವಂತಹ ಒಂದು ಕಾರ್ಯಕ್ರಮವನ್ನ ಅಟೆಂಡ್ ಮಾಡ್ತಾರೆ. ಅದು ಎಲ್ಲಿ ಅಂದ್ರೆ ಬೇಗೂರು ಅನ್ನೋ ಒಂದು ಗ್ರಾಮ. ಯಾವ ಊರು? ಬೇಗೂರು. ಇದಿರೋದು ಒಂದು ಗುಂಡ್ಲುಪೇಟೆ ತಾಲೂಕಲ್ಲಿ ಇರುವಂತದ್ದು ಬೇಗೂರು ಅನ್ನೋ ಗ್ರಾಮ. ಇಲ್ಲಿ ಒಂದು ಸಭೆ ಆಯೋಜಿಸಿರ್ತಾರೆ. ಅಲ್ಲಿ UR Ananthamurthy ಅವ್ರನ್ನ ಗೆಸ್ಟ್ ಆಗಿ ಕರೆದಿರ್ತಾರೆ. ಆ ಗುಂಡ್ಲುಪೇಟೆಯಲ್ಲಿರುವಂತಹ ಈ ಬೇಗೂರು ಊರೇನಿದೆ ಅದು ತುಂಬಾ ಕಡು ಬಡತನ ಇರುವಂತಹ, ಜಾಸ್ತಿ ದರಿದ್ರ ಇರುವಂತಹ ಊರಾಗಿರುತ್ತೆ. ಏನು ಫೆಸಿಲಿಟೀಸ್ ಇರೋದಿಲ್ಲ, ಮತ್ತೆ ಮಳೆ ಇರೋದಿಲ್ಲ, ಬರಗಾಲ ಜಾಸ್ತಿ, ಈ ರೀತಿಯಾದಂತಹ ಒಂದು ಊರು. ಇಲ್ಲಿ ಸುಮಾರು 4000 ಜನ ಮಹಿಳೆಯರು ಒಟ್ಟುಗೂಡಿ ಒಂದ್ ಸಭೆಯನ್ನ ನಡೆಸ್ತಿರ್ತಾರೆ. ಆ ಒಂದು ಸಭೆಯಲ್ಲಿ ಇವ್ರಿಗೆ ಆ ಹೋಪ್ಸ್ ಸಿಗುತ್ತೆ, ಒಂದು ಸಂತೋಷ ಸಿಗುತ್ತೆ. ಅದನ್ನ ಹಂಚ್ಕೊಳ್ಳೋದಕ್ಕೋಸ್ಕರ ಈ ಆರ್ಟಿಕಲ್ನ ಬರೆದಿದ್ದಾರೆ. ಇಲ್ಲಿ ಏನಂದ್ರೆ UR Ananthamurthy ಅವರ ಫ್ರೆಂಡ್ ಒಬ್ರು, ಅವ್ರ ಹೆಸರು ಬಂದ್ಬಿಟ್ಟು ಅಜಯ್ ಕುಮಾರ್ ಅಂತ ಹೇಳಿ. ಅವರು ವಿದೇಶದಲ್ಲಿ ಕೆಲಸ ಮಾಡಿದ್ದು ಬಂದು ಎಲ್ಲಿ ಈ ತರ ಹಳ್ಳಿಗಳಿರುತ್ತೆ ಇಲ್ಲೆಲ್ಲ ಒಂದಷ್ಟು ಸ್ಕೀಮ್ಸ್ಗಳನ್ನ ಬಿಡೋದು, ಮತ್ತೆ ಒಂದಷ್ಟು ಹೆಲ್ಪ್ ಆಗುವಂತಹ ಕೆಲ್ಸಗಳನ್ನ, ಪ್ರೋಗ್ರಾಮ್ಗಳನ್ನ ಮಾಡೋದು. ಆ ಅಂಡರಲ್ಲಿ ಇಲ್ಲಿ ಒಂದಷ್ಟು ಮಹಿಳೆಯರಿಗೆ ಸ್ವಸಹಾಯ ಮಾಡುವಂಥದ್ದು, ಅಂದ್ರೆ ಏನಾದ್ರೂ ಒಂದು ಸ್ಕಿಲ್ನ ಕಲ್ಸ್ಕೊಟ್ಬಿಟ್ಟು ಅವ್ರ ಜೀವನನ ಅವ್ರು ನಡೆಸಿ ಸ್ವಾವಲಂಬಿಗಳಾಗುವಂತಹ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿರ್ತಾರೆ. ಅದ್ರಿಂದ ಸವಲತ್ತನ್ನ ಪಡ್ಕೊಂಡು, ಅಂದ್ರೆ ಅದ್ರಿಂದ ಫೆಸಿಲಿಟೀಸ್ ಅನ್ನ ಪಡ್ಕೊಂಡು ಯಾರು ಸ್ವಾವಲಂಬಿಗಳಾಗಿದ್ದಾರೆ ಅಂದ್ರೆ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರುವಂತಹ ವುಮೆನ್ಸ್ ಈ ಸ್ಕೀಮ್ದು ಸಕ್ಸಸ್ ಸ್ಟೋರಿಯನ್ನ ಹೇಳ್ಕೊಳ್ಳೋದಕ್ಕೋಸ್ಕರ ಈ ಸಭೆಯನ್ನ ಮಾಡಿರ್ತಾರೆ. ಇದಕ್ಕೆ ಗೆಸ್ಟ್ ಆಗಿ UR Ananthamurthy ಅವರು ಹೋಗಿರ್ತಾರೆ. ಇಲ್ಲಿ ಅವರು ಫಸ್ಟ್ ನೋಡ್ತಾರೆ ಆ ಸಭೆ ಹೆಂಗ್ ಕಾಣಿಸುತ್ತೆ ಅನ್ನುವಂತ ಒಂದು ಚಿತ್ರಣವನ್ನ ಇಲ್ಲಿ ಹೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತು, ಹಳ್ಳಿಯಲ್ಲಿ ವಿಶೇಷವಾದ ಸಭೆ ಅಂದ್ರೆ ಎಲ್ಲಾ ಹೆಣ್ಮಕ್ಳು ಐರನ್ ಮಾಡಿರುವಂತಹ ಸೀರೆ, ಅದು ಹೆಂಗ್ ಐರನ್ ಮಾಡ್ತಾರೆ, ನೀಟಾಗಿ ಮಡಿಸ್ಬಿಟ್ಟು ದಿಂಬ್ ಕೆಳಗಿಟ್ಬಿಟ್ಟು ಎಲ್ಲಾರ್ಗಿಂತ ಡಿಫ್ರೆಂಟ್ ಆಗಿರೋ ಸೀರೆ ಉಟ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹಳೇ ಸೀರೆಗಳನ್ನೆಲ್ಲ ಹುಡುಕಿ ಹುಡುಕಿ ತೆಗ್ದು ಚೆನ್ನಾಗಿ ಐರನ್ ಮಾಡೋ ತರ ಮಾಡ್ಕೊಂಡು ಉಟ್ಕೊಂಡು ತಲೆ ಬಾಚ್ಕೊಂಡು ಹಳ್ಳೆಣ್ಣೆ ಹಚ್ಕೊಂಡು ಹೂ ಮುಡ್ಕೊಂಡು ಬಂದಿರ್ತಾರೆ. ಇದನ್ನೇ ಅವರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಫಸ್ಟ್ ಸ್ಟಾನ್ಸಾದಲ್ಲಿ. ಮತ್ತೆ ಅಲ್ಲಿ ಹೇಳ್ತಾರೆ, ಗಂಡಸರಾದ್ರೆ ಅವ್ರ ಬಟ್ಟೆಗಳನ್ನ ಅಥವಾ ಅವ್ರು ಮಾತಾಡೋ ಶೈಲಿಯನ್ನ ನೋಡಿ ಇವ್ರು ಈ ಜಾತಿ ಈ ಧರ್ಮ ಅಂತ ಹೇಳಿ ಭೇದ ಮಾಡ್ಬೋದು. ಆದ್ರೆ ಇಲ್ಲಿ ಎಲ್ಲಾ ಹೆಂಗಸ್ರುನು ಸಮಾನರಾಗಿ ಕಾನ್ಫಿಡೆಂಟ್ ಆಗಿ ಜಾತಿ ವರ್ಗ ಅನ್ನೋ ಭೇದ ಇಲ್ದಲೇನೆ ಎಲ್ಲ ಒಟ್ಟಾಗಿ ಇದ್ದದನ್ನ ಅವರು ಗಮನಿಸ್ತಾರೆ. ನೆಕ್ಸ್ಟು ಒಬ್ಳು ಹಳ್ಳಿ ಹುಡುಗಿ ಭಾಷಣ ಮಾಡೋದಕ್ಕೆ ಬರ್ತಾಳೆ. ಅವಳನ್ನ ನೋಡಿದಾಗ ಅವ್ರಿಗೆ ಅನ್ಸುತ್ತೆ, ಬೆಂಗಳೂರಲ್ಲಿ ಅವ್ರಿಗೆ ಇದ್ದು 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 ನಿಜವಾದ ಕನ್ನಡದ ಸೊಗಸೆ ಮರ್ತೋಗ್ಬಿಟ್ಟಿರುತ್ತೆ. ಆದ್ರೆ ಈ ಊರಲ್ಲಿ ನಿಜವಾದ ಕನ್ನಡದ ಸೊಬಗು ಮತ್ತೆ ಅವ್ರ ಬಾಯಲ್ಲಿ ಕನ್ನಡ ಎಷ್ಟು ಜೀವಿಸ್ತಿದೆ ಅನ್ನೋದನ್ನ ಅವ್ರು ಗಮನಿಸ್ತಾರೆ. ನೆಕ್ಸ್ಟ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಆ ಕಂದು ಬಣ್ಣದ ಹುಡುಗಿ, ಚಿಕ್ಕ ಪ್ರಾಯ ಅಂದ್ರೆ ಒಂದು 18ರಿಂದ 25 ವರ್ಷದೊಳಗೆ ಇರುವಂತಹ ಹುಡುಗಿ ಮೈಕ್ ಹಿಡ್ಕೊಂಡು ಮಾತಾಡಕ್ ಬರ್ತಾಳಂತೆ. ಅಷ್ಟು ಗ್ರಾಮದ ಜನರ ಮಧ್ಯೆ ಮಾತಾಡೋಕ್ ಸ್ಟಾರ್ಟ್ ಮಾಡ್ತಾಳೆ, ಮೈಕ್ ಕೆಟ್ಟೋಗ್ಬಿಟ್ಟು ನಿಂತೋಗ್ಬಿಡುತ್ತೆ. ಸಡನ್ ಆಗಿ ಯಾರೇ ಆಗ್ಲಿ, ಅದು ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಲಿ, ಲೆಕ್ಚರರ್ಸ್ ಆಗಿರ್ಲಿ, ಆತರ ಮೈಕ್ ಕೊಟ್ಟೋದಾಗ ಸ್ವಲ್ಪ ಗಲಿಬಿಲಿ ಆಗೋದು ಸಹಜ. ಆದ್ರೆ ಅವಳು ಒಂಚೂರು ಹಂಗ ಆಗೋದೇ ಇಲ್ವಂತೆ, ನಕ್ಕೊಂಡು ನಿಂತಿದ್ಲಂತೆ. ಅದಾದ್ಮೇಲೆ ಮೈಕ್ ಸರಿ ಹೋಗುತ್ತಂತೆ, ಬರ್ತಾಳಂತೆ. ಅವಳು ಒಂದ್ ಕತೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳಂತೆ. ಈ ರೀತಿ ನಾನು ಒಂದ್ ಕತೆ ಹೇಳ್ತೀನಿ. ಅವಳು ತುಂಬಾ ಚೆನ್ನಾಗಿದ್ಲಂತೆ ನೋಡೋದಕ್ಕೆ. ನಾನು ಅಂತ ಅವಳು ಹೇಳ್ಕೊಳ್ಳೋದಿಲ್ಲ. ಒಂದು ಹುಡುಗಿ, ಅವಳು ತುಂಬಾ ಕಡು ಬಡತನ ಇರುವಂತಹ ಮನೆಯಲ್ಲಿ ಇದ್ಲಂತೆ. ಕಡು ಬಡತನ ಅಂದ್ರೆ ನಾರ್ಮಲ್ ಪೂರ್ಗಿಂತ ತುಂಬಾ ಪೂರ್ ಇರೋದು, ಒಂದೊತ್ತಿಗೂ ತಿನ್ನಕ್ಕಿಲ್ದೆ ಇರೋದು ಅಥವಾ ಮೈ ತುಂಬಾ ಬಟ್ಟೆ ಹಾಕೊಳಕ್ಕಿಲ್ದೆ ಇರೋದು, ಈ ರೀತಿ ಇರೋರನ್ನ ಕಡು ಬಡವರು ಅಂತ ಹೇಳಿ ಕರೀತಾರೆ. ಆ ಒಂದು ಹೆಣ್ಮಗಳು ಇದ್ಲಂತೆ. ಅವಳಿಗೆ ವಯಸ್ಸಿಗೆ ಬಂದಿದ್ದಾರೆ ಅಂದ್ರೆ ಒಂದು ಸಹಜ ಮದ್ವೆ ಮಾಡ್ಬೇಕು ಅನ್ನೋದು. ಅದೇ ರೀತಿ ಇವ್ರ ಮನೆಯಲ್ಲೂ ಕೂಡ ಗಂಡು ಹುಡುಕ್ತಾ ಇರ್ತಾರೆ. ಇವಳಿಗೆ ಒಂದು ಆಫರ್ ಬರುತ್ತೆ. ಅದು ಏನು ಅಂದ್ರೆ ವರದಕ್ಷಿಣೆ ಕೊಡುವಂತಹ ಕಾಲ ಅದು. ಬಟ್ ಈ ಇವಳ ವಿಷಯದಲ್ಲಿ ಏನಾಗುತ್ತೆ ಅಂದ್ರೆ ವರದಕ್ಷಿಣೆ ಅಲ್ಲ, ವಧುದಕ್ಷಿಣೆ. ಅಂದ್ರೆ ಗಂಡಿನ ಮನೆ ಕಡೆಯವರೇನೆ ಹೆಣ್ಣಿಗೆ ಇಷ್ಟು ದುಡ್ಡು ಅಂತ ಕೊಟ್ಟು ಅವರೇ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗೋಂತ ಒಂದು ಆಫರ್ ಅವಳಿಗೆ ಬಂದಿರುತ್ತೆ. ಇದು ಹೆಂಗೆ ಅಂದ್ರೆ ಅವನೊಬ್ಬ ಶ್ರೀಮಂತ ಆಗಿರ್ತಾನೆ, ಗೌರ್ಮೆಂಟ್ ಸ್ಯಾಲ್ರಿ ಇರುತ್ತೆ, ಅಷ್ಟೇ ಅಲ್ಲ ಅವನಿಗೆ 2 ಮಕ್ಳಿರುತ್ತೆ, ಸ್ವಲ್ಪ ವಯಸ್ಸಾಗಿರುತ್ತೆ. ಆದ್ರೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಅವನ ಹತ್ರ ಕಾರ್ ಇರುತ್ತೆ, ತುಂಬಾ ಶ್ರೀಮಂತ, ಯಾವುದೇ ಒಂದು ಪ್ರೋಗ್ರಾಮ್ ಹೋಗ್ಬೇಕಂದ್ರು ಅವಳು ಕಾರಲ್ಲೇ ಓಡಾಡಿಸ್ತಿರ್ತಾನೆ. ಈ ರೀತಿ ಎಲ್ಲ ಸೌಲಭ್ಯ ಇರುತ್ತೆ.
ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಮನೆಯಲ್ಲಿ, ಅಯ್ಯೋ ಅವನ್ ವಯಸ್ಸಾಗಿದ್ರೆ ಏನಂತೆ, ಎರಡ್ ಮಕ್ಳಿದ್ರೆ ಏನಂತೆ, ಶ್ರೀಮಂತ ಅಲ್ವಾ, ನಾವು ಸೆಟಲ್ ಆಗ್ತೀವಿ, ಅವಳು ಜೀವನದಲ್ಲಿ ಚೆನ್ನಾಗಿರ್ತಾಳೆ ಅಂತ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೆ, ಒಪ್ಸೋದಕ್ಕೆ. ಆದ್ರೆ ಅವಳಿಗೆ ಒಂದ್ ಸ್ವಲ್ಪನೂ ಇಷ್ಟನೇ ಇರೋದಿಲ್ಲ. ಅವಳಿಗೆ ಸ್ವಲ್ಪ ಗಾಬರಿ ಆಗುತ್ತೆ, ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ. ಇಂಥ ಒಂದ್ ಸಂದರ್ಭದಲ್ಲಿ ಇವಳಿಗೆ ಈ ಅಜಯ್ ಕುಮಾರ್ ಅವರು ಓಪನ್ ಮಾಡಿರುವಂತಹ ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಮತ್ತು ಏಳಿಗೆ ಸಂಸ್ಥೆ ಅನ್ನೋವಂತಹ ಒಂದು ಸಂಸ್ಥೆ ಸಿಗುತ್ತೆ ಅವ್ರ ಊರಲ್ಲಿ. ಅಲ್ಲಿ ಹೋಗಿ ಒಬ್ಳು ಮಹಿಳೆಯನ್ನ ಭೇಟಿ ಮಾಡ್ತಾಳೆ. ಈ ರೀತಿ ಇದೆ ಸಿಚುಯೇಷನ್, ನಾನು ಏನ್ ಮಾಡ್ಲಿ ಅಂತ. ಅವಾಗ ಆ ಮಹಿಳೆ ಒಂದ್ ಅಡ್ವೈಸ್ ಕೊಡ್ತಾಳೆ, ನೀನ್ ದಯವಿಟ್ಟು ಆ ಹುಡ್ಗನ್ನ ಮದ್ವೆ ಆಗ್ಬೇಡ, ಹುಡ್ಗ ಅಲ್ಲ ಆ ವಯಸ್ಸಾಗಿರುವಂತಹ ಗಂಡಸನ ಮದ್ವೆ ಆಗ್ಬೇಡ, ನೀನು ನಮ್ ಸಂಸ್ಥೆಯಲ್ಲಿ ತರಬೇತಿ ಪಡ್ಕೋ, ನಿನಗೆ ಸ್ಕಿಲ್ಸ್ ಬಂದಾದ್ಮೇಲೆ ನಿನ್ಗೆ ಆದಂತಹ ಒಂದು ಸ್ವಂತ ಹೊಲಿಗೆ ಯಂತ್ರ ಅಂದ್ರೆ ಸ್ಟಿಚಿಂಗ್ ಮೆಷಿನ್ ನ ಕೊಡ್ತೀವಿ, ಅದನ್ನ ಯೂಸ್ ಮಾಡ್ಕೊಂಡು ನೀನು ನಿನ್ ಜೀವನವನ್ನ ನಡೆಸು ಅಂತ ಹೇಳಿ ಒಂದ್ ಅಡ್ವೈಸ್ ಕೊಡ್ತಾಳೆ. ಅವಳು ಹೇಳ್ದಂಗೆನೆ ಆ ಹುಡ್ಗಿ ಮನೆಯಲ್ಲಿ ಒತ್ತಾಯಕ್ಕೆ ಒಲಿಯಲ್ಲ, ಅಂದ್ರೆ ಅವ್ಳು ಫೋರ್ಸ್ ಮಾಡಿದ್ರು ಅಂತಿದಂಗೆನೆ ಮದ್ವೆ ಆಗ್ಬಿಡೋದಿಲ್ಲ. ಹೋಗ್ತಾಳೆ, ಆ ಸಂಸ್ಥೆಯಲ್ಲಿ ಆ ಟ್ರೈನಿಂಗ್ ಅನ್ನ ಪಡ್ಕೊಂತಾಳೆ, ಮತ್ತೆ ಆ ಬಟ್ಟೆಯನ್ನ ಹೊಲಿಯೋದನ್ನ ಕಲ್ತ್ಕೋತಾಳೆ. ಇವಾಗ ಅವಳು ದಿನಕ್ಕೆ 50 ರೂಪಾಯಿನ ಸಂಪಾದನೆ ಮಾಡೋದಕ್ಕೆ ಶುರು ಮಾಡ್ತಾಳಂತೆ. ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡ್ಳು. ಅದಾದ್ಮೇಲೆ ಮದ್ವೆ ಆಗೋದಕ್ಕೆ ನಿರ್ಧಾರ ಮಾಡ್ತಾಳಂತೆ. ಆ ಒಂದು ಸಂದರ್ಭದಲ್ಲಿ ಮತ್ತೊಂದು ಆಫರ್ ಬರುತ್ತೆ. ಆ ಹುಡ್ಗ ಏನಂದ್ರೆ ಅವನ್ಗೇನ್ ಗೌರ್ಮೆಂಟ್ ಕೆಲ್ಸ ಇರೋದಿಲ್ಲ, ಅಥವಾ ಒಳ್ಳೆ ಸ್ಯಾಲ್ರಿ ಕೊಡುವಂತಹ ಕಂಪ್ನಿಯಲ್ಲಿ ಒನ್ ವರ್ಕ್ ಮಾಡ್ತಾ ಇರಲ್ಲ, ಕಾರ್ ಇರಲ್ಲ, ಶ್ರೀಮಂತ ಅಲ್ಲ. ಬಟ್ ಅವನು ಕೂಡ ಕೈಯಲ್ಲಿ ಶಕ್ತಿ ಇರುವಂತಹ ಹುಡ್ಗ, ಹಳ್ಳಿಯಲ್ಲಿ ವ್ಯವಸಾಯ ಮಾಡಿ ಇವಳನ್ನ ಸಾಕ್ತೀನಿ ಅನ್ನೋವಂತಹ ಒಂದು ಕಾನ್ಫಿಡೆನ್ಸ್ ಇರುವಂತ ಹುಡ್ಗ. ಆ ಹುಡ್ಗಿ ಆ ಹುಡ್ಗನನ್ನ ಒಪ್ತಾನೆ. ಇದೇ ತಿಂಗಳು 22ನೇ ತಾರೀಕು ಅವಳ ಮದ್ವೆ ಆಗಲಿದೆ ಅಂತ ಹೇಳ್ಬಿಟ್ಟು ಅವಳ ಕತೆಯನ್ನ ಸ್ಟಾಪ್ ಮಾಡ್ತಾಳೆ. ಕತೆ ಸ್ಟಾಪ್ ಮಾಡ್ತಿದ್ದಂಗೆ ಅವಳು ಸ್ವಲ್ಪ ನಾಚ್ಕೋತಾಳಂತೆ, ಆ ಮುಖ ಬಾಗಿಸ್ತಾಳಂತ. ಅದಾದ್ಮೇಲೆ ಕತ್ತೆತ್ತಿ ಹೇಳ್ತಾಳಂತೆ, ಆ ಮದ್ವೆ ಹುಡ್ಗಿ ಬೇರೆ ಯಾರು ಅಲ್ಲ, ನಾನೇ ಅಂತ ಹೇಳಿ ಹೇಳ್ಕೊತಾಳಂತೆ. ಈ ಕತೆ ಕೇಳ್ದಂತಹ you are Ananthamurthy ಅವ್ರಿಗೆ ಆ ಹುಡುಗಿ 4000 ಮಹಿಳೆಯರ ಮಧ್ಯೆ ನಿಂತು ಈ ಕತೆ ಹೇಳ್ಕೊಂಡ್ಲಂತೆ. ಈ ಸಭೆಯಲ್ಲಿದ್ದಂತಹ you are Ananthamurthy ಅವ್ರಿಗೆ ಒಂಥರ ಖುಷಿ ಆಗುತ್ತಂತೆ. IIM ನಲ್ಲಿ ಓದಿ ಭಾರತ ಬಿಟ್ಟೋಗಿ ಬೇರೆ ದೇಶದಲ್ಲಿ ಲಕ್ಷಾಂತರ ರೂಪಾಯಿ ದುಡ್ದು ನೆಮ್ಮದಿನೇ ಇಲ್ದೇ ಇರುವಂತಹ ಜೀವನ ನಡೆಸಿ ಭಾರತಕ್ಕೆ ತನ್ನ ದೇಶಕ್ಕೆ ಏನು ಕೊಡುಗೆ ಕೊಡ್ದಲೇನೆ ಕೆಲಸ ಮಾಡುವಂತಹ ಜನರೇಷನ್ ಅಲ್ಲಿ ಈ ಹುಡುಗಿ ಅವ್ರ ಮನೆಯವ್ರು ಹೇಳ್ತಿದಂಗೆನೆ ಮನ ಪರಿವರ್ತನೆ ಆಗ್ದಲೇನೆ ಒಟ್ಟಿಗೆ ಒಪ್ಕೊಂಡಲೇನೆ ಬಡತನದಲ್ಲಿ ಇದ್ರೂನು ಸ್ವಾವಲಂಬಿ ಆಗಿ ಶಕ್ತಿ ಇರುವಂತಹ ಹುಡುಗನ್ನ ಹಳ್ಳಿಯಲ್ಲಿದ್ರೂನು ನೆಮ್ಮದಿಯಾಗಿ ಜೀವನ ನಡೆಸ್ಬೋದಲ್ಲ ಅನ್ನುವಂತಹ ಒಂದು ಡಿಸಿಷನ್ ತಗೊಂಡು ಹೆಮ್ಮೆಯಿಂದ ಅವಳ ಜೀವನ ಕಥೆಯನ್ನ ಇಲ್ಲಿ ಹೇಳ್ಕೊಂತಾಳಲ್ಲ, ಅದಕ್ಕೆ ಒಂದು ಸಂತಸವನ್ನ ವ್ಯಕ್ತಪಡಿಸ್ತಾರೆ. ಹಿಂಗೆ ಮುಂದೆ ಹೋಗುತ್ತೆ. ನೆಕ್ಸ್ಟ್ ಇನ್ನೂ ಒಂದು ಸ್ಟೋರಿ ಬರುತ್ತೆ. ಅದೇನಂದ್ರೆ, ಈ ರೀತಿ ಸ್ಟಾರ್ಟ್ ಮಾಡ್ತಾರೆ. ಹಿಂದೊಮ್ಮೆ ಅವ್ರು ಒಂದು ಕಥೆಯನ್ನ ಓದ್ತಾ ಇರ್ತಾರಂತೆ. ಅದ್ ಹೆಂಗೆ ಅಂದ್ರೆ, ನಮ್ ಭಾರತವನ್ನ ಹೇಗೆ ಬದಲಾವಣೆ ಮಾಡ್ಬೋದು, ಚಿಕ್ಕ ಚಿಕ್ಕ ಬದಲಾವಣೆಯಿಂದ ನಮ್ ಭಾರತವನ್ನ ಬದಲಾವಣೆ ಮಾಡ್ಬೋದು. ಚಿಕ್ಕ ಚಿಕ್ಕದಾಗೆ ಬದಲಾವಣೆ ಆಗ್ಲಿಲ್ಲ ಅಂದ್ರೆ ನಾವು ದೊಡ್ಡದಾಗಿ ಬದಲಾಯಿಸೋದು ಕಷ್ಟ ಅನ್ನೋದಕ್ಕೆ ಎಕ್ಸಾಂಪಲ್ ಈ ಕತೆ ಆಗಿದೆ. ಏನು ಅಂದ್ರೆ, ಹಳ್ಳಿಗಳಲ್ಲಿ ಅಥವಾ ಬಡವರ ಮನೆಯಲ್ಲಿ ಸಹಜ, ತಾಯಿ ಏನಾದ್ರು ಸಿಟ್ಟಿದ್ರೆ, ಅವ್ರ ತಂದೆ ಮೇಲೆ ಸಿಟ್ಟಿದ್ರೆ ಅಥವಾ ಅವ್ರ ಗಂಡನ ಮೇಲೆ ಸಿಟ್ಟಿದ್ರೆ, ಬೇರೆ ಜನದ ಮೇಲೆ ಸಿಟ್ಟಿದ್ರೆ ತಂದ್ಬಿಟ್ಟು ಎಲ್ಲಾ ಅವ್ರ ಮಕ್ಳ ಮೇಲೆ ಹಾಕ್ಬಿಟ್ಟು ಒಡೆದು ಮಕ್ಳ ಮೇಲೆ ತೀರಿಸ್ಕೊಂಡ್ಬಿಡ್ತಾರೆ. ಆಗ ಆ ಮಕ್ಳು ಕ್ವಶನ್ ಮಾಡ್ಬೇಕು, ಯಾಕ್ ನಿನ್ ತಂದೆ ಮೇಲಿರೋ ಅಥವಾ ನನ್ ಗಂಡನ್ ಮೇಲೆ, ನಿನ್ ಗಂಡನ್ ಮೇಲಿರೋ ಅಥವಾ ಸಮಾಜದಲ್ಲಿ ಬೇರೆ ಯಾರ ಮೇಲೋ ಇರುವಂತ ಸಿಟ್ಟನ್ನ ನನ್ ಮೇಲೆ ಯಾಕೆ ತೀರಿಸ್ತಿದ್ಯಾ ಅಂತ ಕ್ವಶನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಕ್ವಶನ್ ಮಾಡಿದ್ರೆ ಆ ಮಹಿಳೆಗೆ ಒಂದು ಹೊಸ ಆಲೋಚನೆ ಬರುತ್ತೆ, ಹೌದಲ್ವಾ, ನಾನ್ ಯಾಕೆ ಮಕ್ಳ ಮೇಲೆ ತೀರಿಸ್ಕೊತಾ ಇದ್ದೀನಿ. ಆವಾಗ ಅವಳಿಗೆ ಆ ಥಾಟ್ ಬಂದಾಗ ಏನ್ ಅನ್ಸುತ್ತೆ, ಹೌದು ಗಂಡ ಹೊಡಿತಿರೋದ್ಕೋ ಅಥವಾ ಬೇರೆ ಯಾರೋ ಟಾರ್ಚರ್ ಕೊಡ್ತಿರೋದಕ್ಕೋ ನಾನ್ ಹಿಂಗ್ ಮಾಡ್ತಿರ್ಬೋದು ಅಂತ. ಅವಾಗ ಆ ಮಹಿಳೆ ಯಾರ್ ಟಾರ್ಚರ್ ಮಾಡ್ತಿರ್ತಾರೆ ಅವಳನ್ ಕ್ವಶನ್ ಮಾಡ್ತಾಳೆ. ಆ ಕ್ವಶನ್ ಮಾಡಿದಾಗ ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಏನು ಅಂದ್ರೆ, ಆ ಮಹಿಳೆ ಗಂಡ ಕುಡ್ದು ಬಂದು ಇವಳ ಮೇಲೆ ಹೊಡಿತಿರ್ತಾನೆ ಅಥವಾ ವರ್ಕ್ ಪ್ರೆಷರ್ ತಂದು ಈ ಹೆಂಡತಿ ಮೇಲೆ ಹಾಕ್ತಿರ್ತಾಳೆ. ಇದು ನಿಜ ಜೀವನದಲ್ಲಿ ನಡೀತಾ ಇರುವಂತಹ ವಿಷಯ. ಎಷ್ಟೋ ಸಂಸಾರಗಳೇ ಒಡೆದೋಗ್ತವೆ ಈ ರೀತಿಯಾಗಿ, ಯಾರ್ದೋ ಪ್ರೆಷರ್ನ ಯಾರ ಮೇಲೋ ಹಾಕಿ. ಆ ಮಹಿಳೆ ಆತ ಗಂಡನನ್ನ ಕೇಳಿದಾಗ ಆ ಗಂಡಂಗೂ ಒಂದ್ ಥಾಟ್ ಬರುತ್ತೆ, ವ್ಯವಧಾನವಾಗಿ ಕೇಳಿದಾಗ ಸಮಾಧಾನದಿಂದ, ಹೌದಲ್ವಾ, ಇನ್ಯಾರೋ ಓನರ್ ಹಾಕಿರುವಂತ ಪ್ರೆಷರ್ನ ಅಥವಾ ವ್ಯವಹಾರ ಮಾಡ್ತಿರೋದಾದ್ರೆ ಕಸ್ಟಮರ್ ಹಾಕ್ತಿರುವಂತ ಪ್ರೆಷರ್ನ ನಾನ್ ಯಾಕೆ ಹೆಂಡತಿ ಮೇಲೆ ಹಾಕ್ತಾ ಇದ್ದೀನಿ ಅನ್ನೋ ಒಂದು ಥಾಟ್ ಬಿತ್ತಿದ್ರೆ ಸಾಕು, ಎಷ್ಟೋ ಬದಲಾಗುತ್ತೆ. ಒಂದೊಂದು ಸಂಸಾರದಲ್ಲಿ ಬದಲಾವಣೆ ಕಂಡಾಗ್ಲೂ ಕೂಡ ದೇಶದಲ್ಲಿ ಬದಲಾವಣೆ ಆಗುತ್ತೆ. ಸದೃಢ ದೇಹದಲ್ಲಿ ಸದೃಢ ಸಂಸಾರ ಇದ್ದಾಗ ಸದೃಢ ದೇಶ ಕಟ್ಟೋದು ಸಹಜ. ಸೊ ಈ ಒಂದು ಥಾಟ್ ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಜನಶಕ್ತಿ ದೇಶದಲ್ಲಿ ಎಷ್ಟು ಬಲಗೊಂಡುತ್ತೋ ಅಷ್ಟು ಉದ್ಧಾರ ಆಗ್ತೀವಿ. ಕೇವಲ ಯಾರೋ ಒಬ್ಬ ಶ್ರೀಮಂತ ಪ್ರೇಮ್ಜಿ ಅಥವಾ ಯಾರೋ ಒಬ್ಬ ಮಲ್ಯ ಅಂತವನು ಅಥವಾ ಇನ್ಫೋಸಿಸ್ ಅಧ್ಯಕ್ಷ ಅವ್ರದಷ್ಟೇ ದೊಡ್ಡ ಸುದ್ದಿ ಅಲ್ಲ. ಪ್ರತಿಯೊಬ್ಬ ಭಾರತೀಯದಲ್ಲಿ, ಪ್ರತಿಯೊಬ್ಬ ಜನಸಾಮಾನ್ಯದಲ್ಲಿ ಆಗುವಂತಹ ಬದಲಾವಣೆ ಇದೆಯಲ್ಲ, ಅದು ದೇಶದ ಅಭಿವೃದ್ಧಿಗೆ ನಿಜವಾಗ್ಲೂ ಕೊಡುಗೆ ಕೊಡೋದು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ಹೆಣ್ಮಗಳು ಬರ್ತಾಳೆ. ಅವಳು ಒಬ್ಬ ಮಧ್ಯಮ ವರ್ಗದ ಮಹಿಳೆ ಆಗಿರ್ತಾಳೆ. ಮಧ್ಯಮ ವರ್ಗ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ವುಮನ್ ಆಗಿರ್ತಾಳೆ. ಅವಳು ಹಂಚ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ ಅವಳ ಅನುಭವನ. ನಾನು ಕೂಡ ಮನೇಲಿ ಎಲ್ಲಾ ಕೆಲ್ಸ ಮುಗಿಸಿ ಮನೆಗೆ ಹೋಗ್ ಬಂದು, ಮನೆಯಿಂದ ಬಂದು ಅಮ್ಮನಿಗೆ ಸಹಾಯ ಮಾಡ್ತೀನಿ, ಈ ಕೆಲ್ಸ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಇದನ್ ಕೇಳಿಸ್ಕೊಂಡಾಗ ಈ you are Ananthamurthy ಅವರು ಮತ್ತೆ ಅವ್ರ ಫ್ರೆಂಡ್ ಅಜಯ್ ಕುಮಾರ್ ಇಬ್ರು ಪಕ್ಕದಲ್ಲೇ ಇರ್ತಾರೆ. ಅವಾಗ ಅಜಯ್ ಕುಮಾರ್ ಅವರು ಹೇಳ್ತಾರೆ, ನಮ್ ಭಾರತದಲ್ಲಿ ಪ್ರತಿಯೊಬ್ಬ ಹೆಣ್ಮಗ್ಳು ಸುಮಾರು 18 ಗಂಟೆಗಳ ಕಾಲ ಅಂದ್ರೆ 18 ಅವರ್ಸ್ ದುಡಿತಾರೆ ಮನೆ ಒಳಗೆ ಮತ್ತೆ ಮನೆ ಹೊರಗೆ. ಆದ್ರೆ ನಾವೇನ್ ಮಾಡ್ತೀವಿ, ಇನ್ಕಮ್ ಬಂದು ಸಕ್ಸಸ್ ಆಗಿರೋರ್ ಸ್ಟೋರಿ ಓದ್ತೀವಿ ಹೊರತು ಅದ್ರ ಹಿಂದೆ ಯಾರು ವರ್ಕ್ ಮಾಡ್ತಿದ್ದಾರೆ, ದಿನಗೂಲಿ ಮಾಡ್ತಿರೋರು ಯಾರು, ಪ್ರತಿಯೊಂದು ಕಂಪ್ನಿ ಸಕ್ಸಸ್ ಆಗೋದಕ್ಕೂ ಯಾರು ಹಿಂದೆ ನಿಂತು ಬೆನ್ನೆಲುಬಾಗಿ ತುಂಬಾ ಕಷ್ಟಪಡ್ತಿದ್ದಾರೆ ಅನ್ನೋದನ್ನ ನೋಟಿಸ್ ಮಾಡೋದೇ ಮರಿತಿದೀವಲ್ವಾ ಅಂತ ಹೇಳಿ ಹೇಳ್ತಾರೆ. At the last of the chapter ಅವ್ರು ಹೇಳ್ತಾರೆ, ಪ್ರಪಂಚದ ಅತ್ಯಂತ ದೊಡ್ಡ ಶ್ರೀಮಂತರಾಗಿರುವಂತಹ ಬಿಲ್ ಗೇಟ್ಸು, ನಾರಾಯಣ್ ಮೂರ್ತಿ ಇವರೆಲ್ಲ ಹರಟೆ ಹೊಡೆದ್ರೆ ನಾವು ಅವರ್ಸ್ ಗಟ್ಲೆ ಕುಟ್ಕೊಂಡು ನೋಡ್ತೀವಿ. ಅದೇ ಪೆನ್ಸಿಲ್ ನಂತಹ ಜೀವ ಉಳಿಸುವಂತಹ ಔಷಧಿ ಕಂಡಿಡ್ದವ್ರ ಬಗ್ಗೆ ಅಥವಾ ವಿದ್ಯುತ್ ಶಕ್ತಿಯನ್ನ ಕಂಡಿಡ್ದವ್ರ ಬಗ್ಗೆ ಹಿಸ್ಟ್ರಿ ಮಾಡಾಕಿದ್ರೆ ಅದನ್ನ ನಾವ್ ಯಾರು ನೆನಪಿಸ್ಕೊಳ್ಳೋದು ಇಲ್ಲ, ಅಷ್ಟು ಟೈಮ್ ಸ್ಪೆಂಡ್ ಮಾಡಿ ನೋಡೋದು ಇಲ್ಲ. ಆದ್ರೆ ಅವ್ರು ಇನ್ವೆಂಟ್ ಮಾಡಿ ಬಿಟ್ಟಿರುವಂತಹ ವಸ್ತುಗಳಿಂದ ಲಾಭ ತಗೊಂತಿರುವಂತಹ ಶ್ರೀಮಂತರನ್ನ ಮಾತ್ರ ತುಂಬಾ ನೆನಿತೀವಿ. ಸ್ಕೂಲು ಕಾಲೇಜಲ್ಲೆಲ್ಲ ತುಂಬಾ ಎಕ್ಸಾಂಪಲ್ ಕೊಡ್ತೀವಿ. ಎಷ್ಟು ದುರಂತ ಅಲ್ವಾ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಕೊನೆಯಲ್ಲಿ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ವಿದ್ಯಾರ್ಥಿಗಳು ಅಟ್ ಪ್ರೆಸೆಂಟ್ ಎಜುಕೇಶನ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಮಾರ್ಕ್ಸ್ ಯಾರು ಚೆನ್ನಾಗಿ ಹೇಳ್ತಾರೆ ಅಥವಾ ಕ್ವಶನ್ ಕೇಳಿದಂಗೆ ಯಾರು ಟಕ್ ಅಂತ ಆನ್ಸರ್ ಹೇಳ್ತಾರೆ. ಗೂಗಲಲ್ಲೂ ಆನ್ಸರ್ಸ್ ಬರುತ್ತೆ, ನಾವು ಸರ್ಚ್ ಮಾಡ್ಬಿಟ್ಟು ಟಕ್ ಅಂತ ಬಟನ್ ಒತ್ತಿದ್ರೆ. ಇನ್ the same way ಆ ಗೂಗಲ್ ತರ ವರ್ಕ್ ಮಾಡ್ತಿದ್ದಾರೆ ಮಕ್ಕಳು, ಎಲ್ಲ ತಿಳ್ಕೊಂಡಿರ್ತಾರೆ. ಶಾಲೆಯಲ್ಲಿ ಯಾರು ಚೆನ್ನಾಗಿ ಆನ್ಸರ್ಸ್ ಹೇಳ್ತಾರೆ ಅವ್ರನ್ನ ಬುದ್ಧಿವಂತರು ಅಂತ ಕ್ಲಿಕ್ ಮಾಡ್ತೀವಿ ಅಥವಾ ಅವ್ರನ್ನ ನೋಟಿಸ್ ಮಾಡ್ತೀವಿ. ಇಂಥ ಒಂದ್ ಜನ್ರೇಷನ್ಲೂ ಕೂಡ 18 ಗಂಟೆಗಳ ಕಾಲ ದುಡ್ದು ತನ್ನ ತಾಯಿಗೆ ಹೆಲ್ಪ್ ಮಾಡಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ಕತೆಗಳನ್ನ ಕವಿತೆಗಳನ್ನ ಬರ್ದು ತಮ್ಮ ಜೀವನದ ಸ್ವಾರಸ್ಯವನ್ನ ಹೇಳ್ಕೊತಿದಾರಲ್ಲ, ಇವರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಈ ಬೇಗೂರಿನ ಮಹಿಳೆಯರಿಗೆ ನಂದು ಒಂದು ಅಭಿನಂದನೆ ಇರ್ಲೇಬೇಕು ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಡ್ತಾರೆ. ಇದಿಷ್ಟೇ ಪಾಠ, ಚಿಕ್ಕದಾಗಿದೆ ಬಟ್ ಚೆನ್ನಾಗಿದೆ. ಡೈಲಿ ಲೈಫಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮತ್ತೆ ಪೂರ್ ಫ್ಯಾಮಿಲಿ ಯಾವ ರೀತಿ ಹೋಪ್ಸ್ ಇಟ್ಕೋತಾರೆ, ನಿಜವಾಗ್ಲೂ ದೇಶದಲ್ಲಿ ಕಷ್ಟ ಪಡ್ತಿರೋರು ಯಾರು, ಯಾರು ಲೈಫ್ಸ್ ಚೇಂಜ್ ಆಗ್ಬೇಕು, ಯಾವ ರೀತಿ ಡೆವಲಪ್ ಆಗ್ಬೇಕು ಅನ್ನೋದನ್ನ ಈ ಚಾಪ್ಟರ್ ಅಲ್ಲಿ ಹೇಳಿದ್ದಾರೆ. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ kannadathi ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.